ಆಗಿದೆ. ಇದಕ್ಕೆ ಸರ್ಕಾರವೇ ಇದಕ್ಕೆ ಹೊಣೆ. ಮತ್ತು ಇದು ಈ ಸೌಕರ್ಯ ಈ ಥರ ಇರಲಿಲ್ಲ. ಇದಕ್ಕೆ I R B ಅವರೇ ಮೂಲ ಹೊಣೆಗಾರರಾಗ್ತಾರೆ. I R B ಅವರೇ ಹೊಣೆಗಾರರಾಗ್ತಾರೆ. ಆ ಕುಟುಂಬಗಳಿಗೆ, ನೊಂದ ಕುಟುಂಬಗಳಿಗೆ ಪರಿಹಾರವನ್ನು ಕೊಡಬೇಕು. ಹಾಗೂ ಒಂದು ಹೆಣ ಹೊಳೆಯಲ್ಲಿ ತೇಲಿದೆ. ಇಷ್ಟು ಏಳು ದಿನಗಳಾದರೂ ಆ ಹೆಣವನ್ನು ಹುಡುಕಿಕೊಡಲು ಸರ್ಕಾರದಿಂದ ಆಗಲಿಲ್ಲ. I R B ಅವರು ಸಹ ಇಲ್ಲಿ ಮುಂದೆ ಬಂದು ಯಾವ ಜವಾಬ್ದಾರಿಯನ್ನು ತಗೊಳ್ಳಿಲ್ಲ. ಈ ಇದರ ವಿಷಯವಾಗಿ ನಾವು ಹತ್ತು ಹಲವಾರು ಸಾರಿ ಗ್ರಾಮ ಪಂಚಾಯತದಲ್ಲಿ ವಿಷಯವನ್ನು ಎತ್ತಿದ್ದೇವೆ. ಗ್ರಾಮ ಸಭೆಗೂ I R B ಅವರನ್ನು ಕರೆದರೂ ಸಹ I R B ಅವರು ಅಲ್ಲಿ ಬಂದು ಜಾ ನಿಲ್ಲಿಲ್ಲ. ಜನಸ್ಪಂದನ ಸಭೆ ಆದಾಗಲೂ ಸಹ I R B ಅವರನ್ನು ಕರೆದಿದ್ವಿ. ಆದರೂ I R B ಅವರು ಈ ಜಾಗಕ್ಕೆ ಬರಲಿಲ್ಲ. ಇಲ್ಲಿ ತುಂಬ ಅನಾಹುತಗಳಾಗಿವೆ. ಇಲ್ಲಿ ಶಿರೂರು ಶಾಲೆಯಲ್ಲಿ ಶಾಲೆಯ ಹಿಂದೆ ಗುಡ್ಡ ಕುಸಿತ ಇದೆ. ಪ್ರತಿಯೊಂದು ಕಡೆಗೂ ಗುಡ್ಡದ ಹೆದರಿಕೆ ಜನರಲ್ಲಿ ಇದೆ. ಇದನ್ನವಾಗಿ ಸರ್ಕಾರವು ಇದಕ್ಕೆ ಸ ಪರಿಹಾರವನ್ನು ಜನರಿಗೆ, ನೊಂದ ಕುಟುಂಬಕ್ಕೆ ನೀಡಬೇಕು. ಹಾಗೂ I R B ಅವರು ಇದಕ್ಕೆ ಹೊಣೆಗಾರರಾಗಿ ಅವರಿಗೆ ತಕ್ಕ ಪರಿಹಾರವನ್ನು ನೀಡಬೇಕೆಂದು ನಾನು ಕೇಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶೋಭಾ ಬೀರಣ್ಣ ನಾಯ್ಕ ಅವರು ಕೇಳ್ಕೊಳ್ಳೋದು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ಈ ದುರ್ಘಟನೆ ಇಂದಿಗೆ ಏಳು ದಿನ ಆಯಿತು. ಈ ದುರ್ಘಟನೆಗೆ ಕಾರಣ ಅಂದೇದರೆ I R B I R ಬಿಯವರು ಕಳಪೆ ಕಾಮಗಾರಿ ಹಾಗೂ ಅವರಿಗೆ ಬಂದಂಗೆ ಕೆಲಸ ಮಾಡೋದು. ಇವತ್ತು ಒಂದು ಕಡೆ ಮಾಡಿದರೆ ನಾಳೆ ಒಂದು ಕಡೆಗೆ ಬ್ಲಾಸ್ಟಿಂಗ್, ಮತ್ತು ಎಲ್ಲ ಕಡೆಗೂ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟಿಂಗ್ ಮಾಡೋದು, ಮಣ್ಣೆಲ್ಲ ಕುಸಿದು ನಿಂತಿರೋದು, ಮಳೆಗಾಲದಲ್ಲಿ ಅದು ಜಾರಿರೋದು. ಮತ್ತು ಈ ಇದು ಒಂದೇ, ಇದು ಈ ಕ್ಷೇತ್ರ ಒಂದೇ ಅಲ್ಲ, ಇಡೀ ಬೆಳಸೆ ಪಂಚಾಯತ್ ಏರಿಯಾದಲ್ಲಿ ಈ ಥರದಲ್ಲಿ ಕೆಲಸಗಳು ನಡೀತಾ ಇದೆ. ಒಂದು ಕಡೆಗೆ ಭೂಮಿಗಳ ಮುಚ್ಚೋದು, ನೀರೆಲ್ಲ ನ ಒಳಗಡೆ ನುಗ್ಗೋದು, ಮನೆಗಳಿಗೆ ನುಗ್ಗೋದು, ಮತ್ತು ಎಲ್ಲ ಗಟಾರಗಳು ಮುಚ್ಚೋದು. ಎಲ್ಲೆಲ್ಲಿ ಗಟಾರಗಳನ್ನು ಸರಿಯಾಗಿ ಮಾಡ್ತಾ ಇಲ್ಲ ಅವರು. ಮತ್ತು ಅದರಿಂದ ಭಾಳ ಜಮೀನುಗಳಿಗೆ ತೊಂದರೆಯಾಗಿದೆ. ಹಾಗೂ ಇದೇ ಬೆಳಸೆ ಪಂಚಾಯತ್ದಲ್ಲಿ ಬೆಳಸೆಯಲ್ಲಿ ಈ ಬ್ರಿಡ್ಜ್ ಕಟ್ಟಿ ಬ್ರಿಡ್ಜ್ ಅಡಿಗೆಲ್ಲ ಮಣ್ಣು ಮುಚ್ಚಿ ಇಡೀ ಭೂಮಿನೇ ನ ಸರ್ವನಾಶ ಹೋಗ್ಬಿಟ್ಟಿದೆ. ಅಲ್ಲಿಗೆ ಸರಿಯಾದ ಪರಿಹಾರಗಳಿಲ್ಲ. ಹಾಗೂ ನಮ್ಮ ಬೆಳಸೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಿರೂರಿನಲ್ಲಿ ಇದು ದೊಡ್ಡ ಘಟನೆ. ಈ ಘಟನೆಯಲ್ಲಿ ಸುಮಾರು ಹತ್ತು ಜನ ಕಾಣೆಯಾಗಿದ್ದಾರೆ ಅಂದ್ಕೊಂಡು ಸಂಖ್ಯೆ ಇದೆ. ಅದಕ್ಕಿಂತ ಹೆಚ್ಚು ಜನನೂ ಇರ್ಬೋದು. ಅದು ಹೈವೇ ಆಗೋದು, ಹೈವೇ ಆಗೋದ್ರಿಂದ ಹೈವೇಲಿ ದಿನನಿತ್ಯ ಅಲ್ಲಿ ಒಂದು ಹತ್ತು ಗಾಡಿಗಳು ನಿಲ್ತಿತ್ತು, ಹದಿನೈದು ಗಾಡಿಗಳು ನಿಲ್ತಿತ್ತು. ಅದು ಬೆಳಿಗ್ಗೆ ಆಗೋದ್ರಿಂದ ಎಷ್ಟು ಗಾಡಿ ನಿಂತಿದೆ ಎಂದು ನಮಗೆ ಸರಿಯಾದ ಮಾಹಿತಿಗಳೇ ಇಲ್ಲ. ಹಾಗಾಗಿ ಈ ಘಟನೆಯಲ್ಲಿ ನನ್ನ ಅಂದಾಜಿಗೆ ಒಂದು ಹತ್ತು ಹತ್ತು ಹನ್ನೆರಡು ಜನನಾದರೂ ಹೋಗಿರ್ಬೋದು ಅಂದ್ಕೊಂಡು ಸಂಖ್ಯೆ ಇದೆ ಸಂಖ್ಯೆ ಇದೆ ಅಷ್ಟು ನಿಖರವಾಗಿ ಇಲ್ಲ. ಹಾಗೆ ಇಲ್ಲಿ ಕೇರಳದಿಂದ ಬಂದಂಥ ಒಂದು ಗಾಡಿಗಳನ್ನು ಇನ್ನೂ ಸಿಗ್ತಾ ಇಲ್ಲ. ಅದು ಮಣ್ಣಡಗಿದೆ ಮಣ್ಣಡಗಿದೆ ಅಂತಾರೆ, ಅದೇನು ಗೊತ್ತಿಲ್ಲ. ಜಿ ಪಿ ಎಸ್ ತೋರಿಸ್ತಾ ಇದೆ ಅಂತ ಹೇಳ್ತಾರೆ. ಅದು ಅವರಿಗೆ ಅಧಿಕಾರಿಗೆ ಬಿಟ್ಟಂಥ ವಿಷಯ ಹಾಗೂ ಅವರಿಗೆ ಬಿಟ್ಟಂಥ ವಿಷಯ, ನಮಗೆ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಆದರೆ ಈ ಕಳಪೆ ಕಾಮಗಾರಿ ಇದು ನೇರವಾಗಿ I R B ಮೇಲೆ ದೂಷಿಸಬೇಕಾದ ವಿಷಯಗಳು.
ಈ ಏರಿಯಾದಲ್ಲಿ ಪೂರ್ತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಗುಡ್ಡನ್ನು ಎಷ್ಟೋ ಮಟ್ಟದಲ್ಲಿ ಕಟಿಂಗ್ ಮಾಡಿ, ಬ್ಲಾಸ್ಟಿಂಗ್ ಮಾಡಿ ಇದು ಮಣ್ಣನ್ನು ಕುಸಿದು ಮಳೆಗಾಲದಲ್ಲಿ ಕೆಳಗೆ ಬರುವಂಥ ವಿಷಯಗಳು. ಇನ್ನು ಮುಂದಾದರೂ ಇವರು ಸರಿಯಾಗಿ ಎಚ್ಚೆತ್ತುಕೊಂಡು ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ, I R B ಪ್ರಾಧಿಕಾರಗಳು, ಈ ನ್ಯಾಷನಲ್ ಹೈವೇ ಪ್ರಾಧಿಕಾರಗಳು ಈ ಸರಿಯಾಗಿ ಇದನ್ನು ಕೆಲಸ ಮಾಡುವಂಥ ಕೆಲಸವನ್ನು ಮಾಡಬೇಕು. ಇದು ಸಾರ್ವಜನಿಕರಿಗೆ ಇದರಿಂದ ಭಾಳಷ್ಟು ತೊಂದರೆಗಳು ಆಗ್ತಾ ಇದೆ. ಈಗ ಎಲ್ಲೂ ಒಂದು ಸರಿಯಾದ ಕೆಲಸಗಳು ಇಲ್ಲ ಇವ್ರದ್ದು. ಯಾಕಂದರೆ ಇವತ್ತು ಇಲ್ಲಿ ಮಾಡಿದರೆ ನಾಳೆ ಇನ್ನೊಂದು ಕಡೆ ಮಾಡ್ತಾ ಇದ್ದಾರೆ ಕೆಲಸಗಳು. ಇದು ಸರಿಯಾಗಿದ್ದು ಇಲ್ಲ ಅಂದ್ಕೊಂಡು ನಂದೊಂದು ಭಾವನೆ. ಹಾಗೆ ಇದ್ರ ಬಗ್ಗೆ ಈಗ ಏನು ಮೃತಪಟ್ಟಿದ್ದಾರಲ್ಲ ಅವರಿಗೆ ಸರ್ಕಾರವು ಸರಿಯಾದ ಪರಿಹಾರಗಳು ಕೊಡಬೇಕು. ಹಾಗೆ ಈಗ ಕಾಣೆಯಾದವರನ್ನು ಹುಡುಕು ಕೊಡುವಂಥ ಕೆಲಸಗಳು ಮಾಡಬೇಕು. ಹಾಗೂ ಈಗ ಜಗನ್ನಾಥ್ ಅಂದ್ಕೊಂಡು ಇದ್ದಾನೆ ಪಾಪ, ಇಲ್ಲಿ ಬಡ ಕುಟುಂಬ, ಅವನು ಮೃತ ಸ್ಥಳೀಯನವನು, ಅವನ ಸ್ಥಳೀಯದ ಅವನಿಗೆ ಇನ್ನುವರೆಗೂ ಮೃತ ಸಿಗಲಿಲ್ಲ. ಅವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಅವರಿಗೆ ಭಾಳ ಬಡ ಕುಟುಂಬ. ಅದಕ್ಕೆ ಸರ್ಕಾರ ಹಾಗೂ I R ಬಿಯಿಂದ ಒಳ್ಳೆಯ ಪರಿಹಾರ ಸಿಗಬೇಕು. ಏನು I R B ಕೊಡ್ತಾರಂದ್ರೆ ನನಗೇನು ಗ್ಯಾರಂಟಿ ಇಲ್ಲ, ಅವ್ರು ತಪ್ಕೊಂಡು ನುಣ್ಚ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಗೆ ಗೊತ್ತಿದೆ ಅದು. ಇದು ಅದು ಕೇಂದ್ರಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಅದು ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲ ಆ ಪ್ರಾಧಿಕಾರ ಕೆಲಸಗಳು ನಡೀತಿರೋದು. ಹಾಗಾಗಿ ಕೇಂದ್ರ ಸರ್ಕಾರನೂ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಈ ಕೆಲಸ ಕಳ ಕಳಪೆ ಕಾಮಗಾರಿ ಆದರೆ ಇನ್ನು ಮುಂದಿನ ಉಗ್ರ ಹೋರಾಟಗಳು ನಡೀಬೋದು ಅಂದ್ಕೊಂಡು ನನಗೆ ಭಾವನೆ ಇದೆ. ಹಾಗೆ ಆಗ್ತಾಯಿದೆ ಅದು, ಉಗ್ರ ಹೋರಾಟಗಳು ಹಾಗೇ ಆಗ್ತದೆ. ಈ ರೋಡನ್ನು ಬಂದ್ ಮಾಡುವಂಥ ಪರಿಸ್ಥಿತಿನೂ ಬಂದಿರ್ಬೋದು. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಇಲ್ಲಿ ಇನ್ನು ಮುಂದಾದರೂ ಎಚ್ಚೆತ್ಕೊಂಡು ಸರ್ಕಾರ, ಪ್ರಾಧಿಕಾರ ಹಾಗೂ I R B ಇವರೆಲ್ಲ ಒಳ್ಳೆ ಕೆಲಸಗಳು ಮಾಡಬೇಕಂದು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ ಅಂತ ಹೇಳ್ಕೊಂಡು ಇದು ಇಷ್ಟು.